ಮ್ಯಾಮ್, ಈಗ ನಿಮ್ಮ ಸಿನಿಮಾ ಇದೇ ವರ್ಷ, ಅದು ಇದೇ ತಿಂಗಳು ಎರಡು ಸಿನಿಮಾ ರಿಲೀಸ್ ಆಗ್ತಿದೆ. ಅನ್ಲಾಕ್ ರಾಘವ ಒಂದು, ಭುವನಂ ಗಗನಂ ಒಂದು. ಎಷ್ಟು ಎಕ್ಸೈಟ್ಮೆಂಟ್ ಇದೆ ನಿಮಗೆ? ಯಾಕಂದರೆ ಎರಡು ಸಪ್ರೇಟ್, ಅಂದರೆ ಭಿನ್ನವಾದಂತಹ ಒಂದು ಸ್ಟೋರಿ ಲೈನ್ ಆಗಿದೆ ಮತ್ತು ಭಿನ್ನವಾದಂತಹ ಕ್ಯಾರೆಕ್ಟರ್ ಮಾಡಿದ್ದೀರಾ. ಹೇಗೆ ಎಷ್ಟು ಖುಷಿ ಅನಿಸುತ್ತೆ? ಯಾಕಂದರೆ ಒಂದೇ ವಾರದಲ್ಲಿ ಎರಡು ಸಿನಿಮಾ ರಿಲೀಸ್ ಆಗ್ತದೆ ನಿಮ್ಮದು.
ತುಂಬಾ ಖುಷಿ ಆಗ್ತಾ ಇದೆ, ಯಾಕಂದ್ರೆ ಆಸ್ ಅನ್ ಆಕ್ಟರ್ ಒಂದ್ ವಾರದಲ್ಲಿ ಎರಡು ಸಿನಿಮಾ ರಿಲೀಸ್ ಆಗ್ತಾ ಒಂದು ಹೆಮ್ಮೆ ವಿಷಯನೇ. Because ಇದು ತುಂಬಾ ರೇರ್, ಸಿಗಲ್ಲ ಈ ತರ. ಆಕ್ಚುಲಿ ಎರಡು ಸಿನಿಮಾ 2 ವರ್ಷ ಮುಂಚೆನೆ ಇದು ಸ್ಟಾರ್ಟ್ ಮಾಡಿದ್ವಿ, ಆಲ್ಮೋಸ್ಟ್ ಸೈಮಲ್ಟೇನಿಯಸ್ಲಿ ಆಗಿ ನಾವು ಶೂಟ್ ಮಾಡಿದ್ವಿ. ಅಂಡ್ ಕೋ ಇನ್ಸಿಡೆಂಟ್ಲಿ ಎಲ್ಲ ಫೆಬ್ರವರಿಲಲ್ಲೇ ರಿಲೀಸ್ ಆಗ್ತಾ ಇದೆ. ಬಟ್ ಆಸ್ ಅನ್ ಆಕ್ಟರ್ ನಾನು actually I am very grateful. ತುಂಬಾ ಕೆಲಸ ಇರುತ್ತೆ ಆಫ್ಕೋರ್ಸ್, because promotions ಮಾಡಬೇಕು, ಈ ಇಂಟರ್ವ್ಯೂಲಿ ಅವ್ರ ಬಗ್ಗೆ it's like ಏನು ಹೇಳೋದು, ತುಂಬಾ ಜಂಬಲ್ ಆಗುತ್ತೆ ನಮ್ಮ ಮೈಂಡ್, ಸರಿಯಾಗಿ ಕೆಲಸ ಮಾಡಲ್ಲ.
ಪ್ರಮೋಷನ್ ಟೈಮಲ್ಲೂ ಅಷ್ಟೇ.
Because ಏನ್ ಹೇಳ್ಬೇಕು, ಎಲ್ ಏನೋ ಹೇಳ್ಬೇಕು ಅಂದ್ರೆ ಅಂತ.
ಯಾವ ಸಿನಿಮಾ ಬಗ್ಗೆ ಎಲ್ಲಿ ಹೇಳ್ಬೇಕು, ಏನ್ ಹೇಳ್ಬೇಕು.
ಬಟ್ ಒಂಥರ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಲೈಕ್ ಕೆಲವೊಂದ್ಸತಿ ನಮ್ಗೆ ಅನ್ಸುತ್ತೆ, ಅಯ್ಯೋ ವರ್ಕ್ ಬೇಕು, ವರ್ಕ್ ಬೇಕು. ಎಸ್ಪೆಷಲಿ ಕೋವಿಡ್ ಟೈಮ್ ನನಗೆ ಆ ಫೀಲಿಂಗ್ ತುಂಬಾ ಇತ್ತು.
ಹ್ಮ್ ಹ್ಮ್.
ಇವಾಗ ಕೆಲಸ ಬಂದಾಗ ನಮ್ ಎಷ್ಟು ಅದು ಎಂಜಾಯ್ ಮಾಡಬೇಕು ಅಂತ ಈ ಒಂದು ಸಿಚುವೇಶನ್ ನಾನು ತುಂಬಾ I making the most of it.
ಹಾ ಹಾ.
It is overwhelming, but you have to be very grateful as an actor.
Hmm.
Actually ಈ ತಿಂಗಳು ಫೆಬ್ 1ಗೆ ನಾನು ಒಂದು ಮಲಯಾಳಂ ಸಿನಿಮಾ ರ್ಯಾಪ್ ಮಾಡಿಬಿಟ್ಟು ಬಂದು ಅನ್ಲಾಕ್ ರಾಘವ ಪ್ರಮೋಷನ್ ಸ್ಟಾರ್ಟ್ ಮಾಡಿದೆ. ಇವತ್ತಿಂದ ಭುವನಂ ಗಗನಂ ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. It is a blessing, honestly.
ಹಾ.
As an actor ನಾನು ಏನು ಕಂಪ್ಲೇಂಟ್ಸ್ ಆ್ಯಕ್ಚುಲಿ ಇಲ್ಲ. ಟಯರ್ಡ್ ಇದ್ದೀನಿ, ನಿದ್ದೆ ಸರಿಯಾಗಿ ಬರ್ತಾ ಇಲ್ಲ, but what a blessing, what a privilege ಅಲ್ವಾ? Like, I have to just make the most of it, because ಈ ಒಂದು ವಾರದಲ್ಲಿ ನಮ್ಗೆ ಜಾಸ್ತಿ ಪಬ್ಲಿಸಿಟಿ ಇರುತ್ತೆ, ವಿಸಿಬಿಲಿಟಿ ಇರುತ್ತೆ, ನಾವು ಎಲ್ಲ ಕಡೆ ನಮ್ಮ ಬಗ್ಗೆನೇ ಮಾತಾಡ್ತಾರೆ.
ಹಾ, ಹೌದು. ಹೌದು.
So you have to be very happy ಅಲ್ವಾ?
hmm. ಹಾ, ಎಲ್ಲೇ ಹೋದ್ರು ನಾನೇ ಕಾಣಿಸ್ತಿದ್ದೀನಿ ಅಂತ.
ಯಾ, ಎಸ್, ಯಾ, ಹೌದು, ಎಕ್ಸಾಕ್ಟ್ಲಿ. ಸೊ ಇದಾದ್ಮೇಲೆ ಬ್ರೇಕ್ ಸಿಗುತ್ತೆ ನಮಗೆ. ಸೊ ಅವಾಗ just go with the flow. ಊಟ ಸರಿಯಾಗಿ ಟೈಮ್ ಆಗ್ತಾ ಇಲ್ಲ, because ಒಂದ್ ಕಡೆಯಿಂದ.
ನನ್ನ ಪ್ರಕಾರ ಇದಾದ್ಮೇಲೆ ಬ್ರೇಕ್ ಏನ್ ಸಿಗಲ್ಲ ಅವ್ರಿಗೆ, ತುಂಬಾ ಆಫರ್ಗಳು ಬರ್ತವೆ.
ಕಂಟಿನ್ಯೂಸ್ ಬರ್ತವೆ.
ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಪರ್ಫಾರ್ಮೆನ್ಸ್.
Thank you, thank you. So ಹಂಗೆ ಆಗ್ಲಿ.
ಯಾ, ಎಲ್ಲರಿಗೂ ಪೃಥ್ವಿಗೂ ತುಂಬಾ ಒಳ್ಳೆ
ಹಾ, ಹ್ಯಾಪಿ.
ಯಾ.
ಆಫರ್ಸ್ ಬರ್ತವೆ ನನ್ನ ಪ್ರಕಾರ. ಸೊ I am happy, ಈ ಸಿನಿಮಾಯಿಂದ ಎಲ್ಲರೂ ಗೆಲ್ತೀವಿ ಅಂತ.
ಸರ್, ದಿಯಾ ಮೂವಿಯಲ್ಲಿ ಒಂದು ಪ್ರೌಢವಾದಂತಹ ವ್ಯಕ್ತಿ ಕ್ಯಾರೆಕ್ಟರ್ ಇದು ದಿಯಾ ಸಿನಿಮಾದಲ್ಲಿ ಮಾಡಿದ್ರಿ. ಈ ಸಿನಿಮಾದಲ್ಲಿ ಸ್ವಲ್ಪ ವಿಶೇಷ ವ್ಯಕ್ತಿ ಕ್ಯಾರೆಕ್ಟರ್, ಅಂದರೆ ಹೇಳಿದ್ರಲ್ಲ ಒಂದು ಮಗು ಥರ ಕ್ಯಾರೆಕ್ಟರ್ ಮಾಡಿದ್ದೀರಾ. ಎಷ್ಟು ಡಿಫ್ರೆನ್ಸ್ ಅಂತ ಅನ್ಸುತ್ತೆ ದಿಯಾ ಸಿನಿಮಾ ಮಾಡಬೇಕಾದ್ರೂ ಈ ಒಂದು ಭುವನಂ ಗಗನಂ ಕ್ಯಾರೆಕ್ಟರ್ ಮಾಡಬೇಕಾದ್ರೂ ಹೇಗೆ ಡಿಫ್ರೆಂಟ್ ಅನಿಸ್ತು?
ಅಲ್ಲ, ಪ್ರತಿ ಸಿನಿಮಾಗೂ ಪ್ರತಿ ಸಿನಿಮಾ ಒಂದು ಡಿಫ್ರೆಂಟ್
ಹಾಂ, ಅದು ಹೌದು, ಬಟ್ ಈ ಥರ ಒಂದು ಕ್ಯಾರೆಕ್ಟರ್ ಸಿಗೋದೇ ತುಂಬ ರೇರ್ ಆ್ಯಕ್ಚುಲಿ.
ಅಲ್ಲ, ಒಳ್ಳೆ ಎಂಜಾಯ್ ಮಾಡಿದ್ದೀನಿ. ಆ್ಯಂಡ್ ಈಗ ಅದರ ಔಟ್ಕಮ್ ನೋಡಿದಾಗ, ಅಂದರೆ ಯೂಶ್ವಲಿ ಏನಾಗುತ್ತೆ, ಪಾತ್ರವನ್ನು ಯಾವುದೇ ರೀತಿ ಅಪ್ರೋಚ್ ಮಾಡಿ ಅದರ ಔಟ್ಕಮ್ ನಮ್ಗೆ ಗೊತ್ತಿರಲ್ಲ. ನಾವು ಮಾಡೋದು ಮಾಡ್ತೀವಿ, ಜನರಿಗೆ ಇಷ್ಟ ಆಗಬೇಕಲ್ಲ, ಅದು ಇಂಪಾರ್ಟೆಂಟ್.
ಹಾ ಹಾ, ಹೌದು.
ಸೊ ಮೊನ್ನೆ ದುಬೈಯಲ್ಲಿ ನೋಡಿದಾಗ ಭಾಳ ಖುಷಿ ಆಯಿತು. ಆ್ಯಂಡ್ ಎಲ್ಲರ ರೆಸ್ಪಾನ್ಸ್ ಏನಿತ್ತು ಅದು ತುಂಬ ಚೆನ್ನಾಗಿತ್ತು. ಆ್ಯಂಡ್ ಕನೆಕ್ಟ್ ಆಗ್ತಿದ್ರು.
ಯೂಶ್ವಲಿ ಜನ ಕನೆಕ್ಟ್ ಆಗೋದು ಭಾಳ ಮುಖ್ಯ ಆಗುತ್ತೆ ಸಿನಿಮಾ ಕ್ಯಾರೆಕ್ಟರ್ಗಳಿಗೆ. ಈ ಸಿನಿಮಾದಲ್ಲಿರುವಂಥ ಪ್ರತಿ ಕ್ಯಾರೆಕ್ಟರ್ಗೆ ಒಬ್ಬೊಬ್ಬರು ರಿಲೇಟ್ ಆಗ್ತಾರೆ ಅಂತ ನಾನು ಅನ್ಕೋತೀನಿ. ಪ್ರಮೋದ್ ಅವ್ರದ್ದಾಗಿರಲಿ, ರೇಷಲ್ ಅವ್ರದ್ದಾಗಿರಲಿ, ಆ್ಯಂಡ್ ಅಶ್ವತಿ ಆಗಲಿ, ನಂದು ಆ್ಯಂಡ್ ನನ್ನ ಸಿನಿಮಾದಲ್ಲಿರುವಂಥ ಎಲ್ಲ ಪಾತ್ರಗಳು, ಬೇರೆ ಬೇರೆ ಪಾತ್ರಗಳು, ಒಂದೊಂದು ಪಾತ್ರಗಳು ಒಂದೊಂದು ಸೆಕ್ಟ್ ಆಫ್ ಪೀಪಲನ್ನು ರೆಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳ್ತೀನಿ ನಾನು. ಇವ್ರದ್ದೊಂದು ಕಾಲೇಜ್ ಜೀವನದಿಂದ ಇನ್ನೇನು ಮೈನ್ ಸ್ಟ್ರೀಮ್ಗೆ ಕಾಲಿಡುವಂಥ ಇವರಿಬ್ಬರು ಪಾತ್ರ ರೆಪ್ರೆಸೆಂಟ್ ಮಾಡುತ್ತೆ, ಎಲ್ಲ ಯೂತ್ನ ರೆಪ್ರೆಸೆಂಟ್ ಮಾಡುತ್ತೆ ಅಂತ ಅನ್ಕೋತೀನಿ. ಸೊ ಆ ರೀತಿಲಿ ಖುಷಿ ಇದೆ ತುಂಬ. ಒಂದು ತುಂಬ ನನಗೆ ಆಸ್ ಅನ್ ಆಕ್ಟರ್ ಒಂದಷ್ಟು ಹಸಿವು ಇರುತ್ತಲ್ಲ, ಒಂದೊಂದು ರೀತಿಯ ಪಾತ್ರಗಳನ್ನ ಪ್ಲೇ ಮಾಡಬೇಕು ಅಂತ. ಅದರಲ್ಲಿ ಈ ರೀತಿಯ ಪಾತ್ರವನ್ನ ನಾನು ಬಹಳಷ್ಟು ಅಂದ್ರೆ ಕೆಲವೊಂದು ಸಿನಿಮಾಗಳನ್ನ ನೋಡಿದಾಗ ನಾನು ಅನ್ಕೊಂಡಿದ್ದಿದೆ, ಈ ರೀತಿ ಪಾತ್ರನ ಯಾವತ್ತಾದ್ರೂ ಟ್ರೈ ಮಾಡಬೇಕು ಅನ್ನೋದು. ಸೊ ಅದನ್ನ ಈ ಭುವನಂ ಗಗನಮಲ್ಲಿ ಸಾಧ್ಯ ಆಯಿತು. ಅದಕ್ಕೆ ಡೈರೆಕ್ಟರ್, ಪ್ರೊಡ್ಯೂಸರ್ ಮತ್ತೆ ಎಲ್ಲ ಆಕ್ಟರ್ಸ್ಗೆ thanks ಹೇಳಬೇಕು ನಾನು. ಖುಷಿ ಇದೆ ಆ್ಯಂಡ್ ಕಾಯ್ತಾ ಇದ್ದೀನಿ. ಅಂದ್ರೆ ದುಬೈಲಿ ನೋಡಿದ್ರಲ್ಲ, ಇಲ್ಲಿ ಆಡಿಯನ್ಸ್ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಬಹಳ ಒಂದು ಕುತೂಹಲ ಇದೆ.
ಆಡಿಯನ್ಸ್ ಹೆಂಗೆ?
11ನೇ ತಾರೀಕು ನಾವು ಮಂಗಳೂರಲ್ಲಿ ಪ್ರೀಮಿಯಂ ಮಾಡ್ತಾ ಇದೀವಿ, 12ನೇ ತಾರೀಕು ಇಲ್ಲಿ ಮಾಡ್ತೀವಿ, 14ಕ್ಕೆ ಎಲ್ಲ ಕಡೆ ರಿಲೀಸ್ ಆಗುತ್ತೆ. ಸೊ ಕಾಯ್ತಾ ಇದ್ದೀನಿ.
ಈಗ ಎಲ್ಲರಿಗೂ ಓವರಾಲ್ ಒಂದು ಕ್ವೆಶನ್, ಭುವನಂ ಗಗನಂಗೆ ನಾನು ಪಾರ್ಟ್ ಆಗಬೇಕಪ್ಪ, ನಾನು ಈ ಸಿನಿಮಾದಲ್ಲಿ ಇರಬೇಕು ಅಂತ ಅನ್ಸಿದ ಮೂಮೆಂಟ್ ಯಾವುದು?
ನನಗೆ
ಪ್ರಮೋದ್ ಸರಿನೇ ಸ್ಟಾರ್ಟ್ ಮಾಡೋಣ, ಆಮೇಲೆ ಒಬ್ರು.
ಇಲ್ಲ, ನನಗೆ ಜರ್ನಿ ಪೋರ್ಷನ್ ಹೇಳಿ ಡೈಲಾಗ್ಸ್ ಹೇಳಿದಾಗ ನನಗೆ ತುಂಬ ಖುಷಿ ಆಯಿತು ಈ ಸಿನಿಮಾ. ಆಮೇಲೆ ಕ್ಲೈಮ್ಯಾಕ್ಸ್ ಹೇಳಿದಾಗ
ಹಾಂ, ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಅಂತ ತುಂಬ ಹೇಳ್ತಿದ್ದಾರೆ, ಇದು ಅದನ್ನ ನೋಡ್ಬಿಟ್ಟೆ ರಿವ್ಯೂ ಮಾಡಬೇಕು.
ಇಲ್ಲ, ನನಗೆ ಭಾರಿ ಇಷ್ಟ ಆಯಿತು ಕ್ಲೈಮ್ಯಾಕ್ಸು. ಅದು ಇಷ್ಟ ಆಗೋದು ಓಕೆ, ಪರ್ಫಾರ್ಮ್ ಮಾಡುವಾಗ ಅದು ಸ್ವಲ್ಪ ಅದೇನೋ ಮಾಡಿರ್ತೀವಿ, ಅದು ಓಕೆ.
ಹ್ಮ್
ನೋಡಿದಾಗ ನಾನೇ ಆ್ಯಕ್ಟ್ ಮಾಡಿದ್ರು ಕೂಡ ಒಂದು ಆಡಿಯನ್ಸ್ ಆಗಿ ನಂಗೆ ಫೀಲ್ ಆಗ್ತಿದೆಯಲ್ಲ, ಅದು ನಂಗೆ ಬೇರೆನೇ ಒಂದು ಥ್ರಿಲ್ ಕೊಡ್ತು.
ಹ್ಮ್ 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 ಹ್ಮ್
ಆ್ಯಕ್ಚುಲಿ ನೀವು ಕೇಳಿದ್ದ ಪ್ರಶ್ನೆ ಲೆಕ್ಕ ಹಾಕ್ಕೊಂಡ್ರೆ ನನಗೆ ಶುರುವಿಗೆ ಒಂದು ಲೈನ್ ಹೇಳಿದ್ರು, ಕ್ಯಾರೆಕ್ಟರ್ ಹೇಳಿದ್ರು, ನಿಮ್ಮ ಕ್ಯಾರೆಕ್ಟರ್ ಈ ಥರ ಈ ಥರ ಅಂತ ಒಂದು ಸೀನ್ ಹೇಳಿದ್ರು.
ಹ್ಮ್ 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 ಹ್ಮ್
ನಾವು ಟೆರೇಸ್ ಮೇಲೆ ಒಂದು ಸೀನ್ ಮಾಡಿದ್ವಿ.
ಹಾಂ
ನನಗೆ ಒಂಥರ ಬೇರೆ ಒಂದು, ಈಗ ಅದು ಟೈಟ್, ಬೇರೆ ಸಿನಿಮಾ ಟೈಟ್ ಹೇಳಬೇಕಾಗತ್ತೆ ಹಂಗೆ ಹೇಳಕ್ಕೆ ಹೋದರೆ, ಒಂದು ಆ ಅಗ್ರೆಸಿವ್ನೆಸ್ ಇಟ್ಕೊಂಡು ಅದಕ್ಕೊಂದು ಎಮೋಷನ್ ಟಚ್ ಕೊಟ್ಟಿದ್ರಲ್ಲ, ಆ ಸೀನ್ಗಳಲ್ಲಿ ನನಗೆ ತುಂಬ ಕನೆಕ್ಟ್ ಆಯಿತು.
ಹ್ಮ್
ಇಲ್ಲ, ಈ ಸಿನಿಮಾ ಬೇರೆ ಆಗುತ್ತೆ, ಒಳ್ಳೆ ರೈಟಿಂಗ್ ಆಗಿದೆ, ಮಿಕ್ಕಿದ ಕೆಲಸಗಳು ಚೆನ್ನಾಗಾಗ್ಬಿಟ್ರೆ ಇದು ಒಳ್ಳೆ ಸಿನಿಮಾ ಆಗುತ್ತೆ ಅಂತ ಒಂದು ನಂಬಿಕೆ ಬಂತು.
ಹ್ಮ್ ಹ್ಮ್
ಆಮೇಲೆ ಓಕೆ ಕೊಟ್ಟಿದ್ದು ನಾನು. ಜೊತೆಗೆ ಇನ್ನೊಂದು ಪ್ರಶ್ನೆ ಕೇಳಿದೆ, ಆ ಇನ್ನೊಂದು ಕ್ಯಾರೆಕ್ಟರ್ ಯಾರು ಅಂತ. ಪೃಥ್ವಿ ಅಂದರು.
ಓ
ನಾನಿದ್ದೀನಿ ಗ್ಯಾರಂಟಿ ಅಂದರೆ ಖುಷಿ ಆಯ್ತು ನನಗೆ, I am there ಅಂತ. Because ಪೃಥ್ವಿ ಎಷ್ಟೊಳ್ಳೆ ಆ್ಯಕ್ಟರ್ ಅಂತಂದರೆ ದಿಯಾದಲ್ಲಿ ನಾನು ನೋಡಿ ತುಂಬ ಖುಷಿ ಪಟ್ಟಿದ್ದೆ. ನಾನು ಒಂದು ಸಿನಿಮಾ ರಿಲೀಸ್ ಆಗಿತ್ತು ಮತ್ತೆ ಉದ್ಭವ ಅಂತ, ಅವತ್ತೇ ದಿಯಾ ಕೂಡ ರಿಲೀಸ್ ಆಗಿತ್ತು.
ಹೌದು. ಹ್ಮ್ ಹ್ಮ್
ನಾನು ಥಿಯೇಟ್ರ್ ಕಡೆಗೆ ಹೋಗ್ತಿದ್ದೆ, ಅಲ್ಲಿ ಥಿಯೇಟ್ರ್ ನಂಗೆ ಪರಿಚಯದವರು ಒಬ್ಬರಿದ್ದರು, ಅವ್ರ ಥಿಯೇಟ್ರಲ್ಲಿ ಇದಾಕಿದ್ರು.
ಹ್ಮ್
ನಾನು ಹೊರಗಡೆ ನಿಂತ್ಕೊಂಡು ಏನು ಸರ್ ನಮ್ದು ಹಾಕ್ಲಿಲ್ಲ ನೀವು ಹಾಗೆ ಅಂತ ಕೇಳ್ಕೊತಿದ್ದೆ. ನೀವು ಬನ್ನಿ ಸಿನಿಮಾ ನೋಡಿ ಅಂತ ಒಳಗಡೆ ಕರ್ಕೊಂಡು ಕೂರಿಸಿದ್ರು.
ಹ್ಮ್
ನೋಡಿದೆ, ಸುಮ್ಮನೆ 10 ನಿಮಿಷ ನೋಡಿ ಎದ್ದೋಗೋಣ ಅಂತ ಕೂತ್ರೆ ಇಡೀ ಪಿಕ್ಚರ್ ನೋಡಿದೆ ನಾನು. ಆ್ಯಂಡ್ ಪೃಥ್ವಿ ಪರ್ಫಾರ್ಮೆನ್ಸ್ ನೋಡಿ ಯಾರಪ್ಪ ಇದು ಇಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತ ಆಮೇಲೆ ಗೊತ್ತಾಯಿತು ಅವ್ರು ಆಲ್ರೆಡಿ ಸೀರಿಯಲ್ ಮಾಡಿದ್ದಾರೆ ಈ ಥರ.
ಹ್ಮ್ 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 ಅದು ಫೆಬ್ರವರಿ.
February 7th.
ಹಾ, ಕರೆಕ್ಟ್.
Yes yes
ನನ್ಗೆ ಯಾಕೋ ಗೊತ್ತಿಲ್ಲ, ಎಲ್ಲ ಫೆಬ್ರವರಿಲಿ ಆಗುತ್ತೆ. ಕಳೆದ ವರ್ಷ ಏನ್
ದಿಯಾ ಲವ್ ಮಾಕ್ಟೇಲ್ ಕೂಡ
ಅಂದ್ರೆ ಎಲ್ಲ ಫೆಬ್ರವರಿಲೇ
ಫೆಬ್ರವರಿ
yes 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 yes
break ಸಿಗುತ್ತೆ ಅಂತ ಆಯ್ತು.
ಎಲ್ಲ.
ಹೌದು. ಅಂಡ್ ಲವ್ ಮಾಕ್ಟೇಲ್ ಕೂಡ ಅಷ್ಟೇ. ನಾನು ಮಿಲನ ಜೊತೆ ಮತ್ತೆ ಉದ್ಭವ ಮಿಲನ ನಾಗರಾಜ್ ಅವರು ಆ ಟ್ರೈಲರ್ ರಿಲೀಸ್ ಆಗಕ್ಕೆ ಮುಂಚೆ ತೋರಿಸಿದ್ರು.
ಹಾಂ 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 ಹಾಂ. ಹ್ಮ್
ಅಮ್ಮ ನಿಂಗೆ ಈ ಸಿನಿಮಾ ತುಂಬಾ ಚೆನ್ನಾಗಿದೆ ನೋಡು ಅಂತ ಹೇಳಿದ್ದೆ. Because ಆ ಫೀಲ್ ಗೊತ್ತಾಗುತ್ತೆ, ವೈಬ್ಸ್ ಅದು ಹಂಗೆ ದೊಡ್ಡದಾಗಿದೆ
ಹ್ಮ್ ಹ್ಮ್
ಸಾಕು.
ಹಂಗೆ. ಸೊ ದಿಯಾ ನೋಡಿ ಖುಷಿ ಆಯ್ತು ನನಗೆ, ಇದು ಇಷ್ಟ ಚೆನ್ನಾಗಿ ಮಾಡಿದಾರಲ್ಲ. ಸೊ ಈ ಸಿನಿಮಾದಲ್ಲಿ ಇನ್ನೊಂದು ಪಾತ್ರ ಅವರು ಅಂದ ತಕ್ಷಣ ಚೆನ್ನಾಗಿರುತ್ತೆ, ಕೆಲಸ ಚೆನ್ನಾಗಿರುತ್ತೆ, ನೋಡಕ್ ಚೆನ್ನಾಗಿರುತ್ತೆ, ಆ್ಯಂಡ್ ಆ್ಯಪ್ಟಾಗಿ ಕಾಸ್ಟಿಂಗ್ ಆಗಿದೆ ಅನಿಸ್ತು ನನಗೆ.
ಹ್ಮ್. ಕಾಂಬಿನೇಷನ್ ಚೆನ್ನಾಗಿ ವರ್ಕ್ ಆಗತ್ತೆ. ಹ್ಮ್ ಹ್ಮ್ ಹ್ಮ್.
ಅವ್ರ ಪಾತ್ರಕ್ಕೆ ಆ ಇನ್ನಸೆನ್ಸು, ಆ ಒಂದು ಪರ್ಫಾರ್ಮೆನ್ಸು ಇವ್ರು ಪಕ್ಕಾ ಕ್ಯಾರಿ ಮಾಡ್ತಾರೆ ಅಂತ ಅನಿಸ್ತು. ಅದಷ್ಟು ಚೆನ್ನಾಗಿ ಕಾಣ್ತಿದೆ ಇವಾಗ ಅದು.
ಮ್ಯಾಮ್, ನೀವು ಭುವನಂ ಗಗನಂಗೆ ಯಾಕೆ ನಾನು ಬರಬೇಕು ಅಂತ ಅನಿಸಿದ್ದು, ನಾನು ಇರಬೇಕು ಈ ಸಿನಿಮಾದಲ್ಲಿ ಅಂತ ಅನ್ಸಿದ್ದು ಯಾಕೆ?
ಒಂದು ಅಫ್ಕೋರ್ಸ್ ನಂದಿನಿ ಪಾತ್ರ ನನಗೆ ತುಂಬ ಇಷ್ಟ ಆಯಿತು. Because ಆ ಪಾತ್ರಗೆ ಲವ್ ಒಂದು ಎಷ್ಟು ಪವರ್ಫುಲ್ ಇಮೋಷನ್ ಅಂದರೆ, at the end of the day ಏನೇ ಪ್ರಾಬ್ಲಮ್ ಇದ್ರೂ love is the solution to everything ಅಂತ ಈ ಸಿನಿಮಾದಲ್ಲಿ ನಮ್ಗೆ ಅನಿಸುತ್ತೆ.
ಹ್ಮ್
ಜಗಳ ಇದ್ರೂ ಲೈಕ್ ಒಂದು ಪ್ರೀತಿಯಿಂದ ಒಂದು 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 ವಾಕ್ ಹೇಳಿ ಅಂದ್ರೆ ಲೈಕ್ ಎವ್ರಿಥಿಂಗ್ ಗೆಟ್ಸ್ ಫರ್ಗಿವನ್ ಅಲ್ವಾ?
ಹಾ, ಒಂದ್ ಮಾತ್
ಸೊ
ವಾಕ್ಯ ವಾಕ್ಯ
ಹೇಳಿದ್ರೆ ಮುಗೀತು.
ವಾಕ್ಯ ವಾಕ್ಯ ನಾನು ಮಲಯಾಳಂ ಮಲಯಾಳಂ ಸಾರಿ ಮಲಯಾಳಂ ಸಾರಿ ಸಾರಿ
ವಾಕ್ ವಾಕ್ ಅಂತ ವಾಕ್.
ಒಂದು ಮಾತ್ ಹೇಳಿದ್ರೆ ಸಾಕು.
ಓಕೆ ಓಕೆ, ಹಾ okay okay.
ಸಾಕು. And ಒಂದು I love you ನಲ್ಲಿ ಎಷ್ಟೊಂದು ಮೀನಿಂಗ್ ಇದೆ ಅಂದ್ರೆ, ಲೈಕ್ ಈ ಸಿನಿಮಾದಲ್ಲಿ ನಮ್ಗೆ ಗೊತ್ತಾಗುತ್ತೆ. ಲೈಕ್ ಸುಮ್ಮನೆ ನಾವು ಟೆಕ್ಸ್ಟ್ ಮಾಡುವಾಗ ಪೃಥ್ವಿ ಹೇಳ್ತಾರೆ, like we are a digital generation ಇವಾಗ.
ಹೌದು.
I love you ಅಂದ್ರೆ ಸುಮ್ಮನೆ ಹೇಳ್ತೀವಿ ನಾವು, ಬಟ್ ಈ ಒಂದು ಸಿನಿಮಾದಲ್ಲಿ ಆ ಲವ್ ಎಷ್ಟು ನಮ್ಮನ್ನ like it brings two people together, it brings two families together ಕೂಡ.
ಹಾ,
ಆ ಒಂದು ಕಾರಣಕ್ಕೆ ನನಗೆ ಈ ಒಂದು ಕಥೆನ ತುಂಬಾ ಇಷ್ಟ ಆಯಿತು.
ಸಿನಿಮಾ ಇಷ್ಟ ಆಯ್ತು.
Yeah, that love is very powerful, like and what a coincidence that Valentine's ಡೇಗೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ.
Valentine's Day.
ಸೊ ಎಲ್ಲರೂ ತುಂಬಾ ಇಷ್ಟ ಆಗುತ್ತೆ, not just couples but family ಕೂಡ, ಪೇರೆಂಟ್ಸು, ಚಿಕ್ಕ ಮಕ್ಕಳು ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಒಂದು ಫ್ಯಾಮಿಲಿ ಆಡಿಯನ್ಸ್ಗೆ ನಮ್ಮ ಸಿನಿಮಾ apt ಆಗಿದೆ.
Yeah, definitely family ಆಡಿಯನ್ಸ್ಗೆ ಸಿನಿಮಾ ಮಾಡೋದು. ಹೌದು.
ಸರ್, ಪೃಥ್ವಿ ಅವರು ಯಾಕೆ ಭುವನಂ ಗಗನಮಲ್ಲಿರಬೇಕು, ಯಾಕಿದ್ದಾರೆ, ಯಾಕೆ, ಕಾರಣ ಏನು?
ಅಲ್ಲ, ಅದೇ ಕಾರಣ, ಇವ್ರು ಹೇಳಿದ ಕಾರಣನೇ, ಬೇರೆ ಹೊಸ ಕಾರಣ ಇಲ್ಲ. ಬಟ್ ಒಳ್ಳೆ ಪ್ರಾಮಾಣಿಕ ಪ್ರಯತ್ನ ಅಂಡ್ ಎಲ್ಲ ಪ್ರಾಮಾಣಿಕರು ಸೇರಿದ್ದಾರೆ ಎಲ್ಲರೂ, ಆನೆಸ್ಟ್ ಇರುವಂತ ಎಲ್ಲರೂ, ಆನೆಸ್ಟ್ ಆಕ್ಟರ್ಸ್, ಡಿರೆಕ್ಟರ್, ನಿರ್ಮಾಪಕರು ಅಷ್ಟೇ ಒಂದು ಒಳ್ಳೆ ಪ್ಯಾಷನೇಟ್ ಸಿನಿಮಾ ಮಾಡಬೇಕು ಅನ್ನೋದು ಅವರ ಅದೇ. ಯೂಶಲಿ ಏನಾಗುತ್ತೆ, ಇಂಟೆನ್ಷನ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ ನನಗೆ. ಯಾವ ರೀತಿ ಸಿನಿಮಾನ ಮಾಡಕ್ಕೆ ಹೊರಟಿದ್ದೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾವಾಗ ಒಂದು ಇಂಟೆನ್ಷನ್ ಕ್ಲಿಯರ್ ಇರುತ್ತೋ ಎಲ್ಲರದು, ಎಲ್ಲಾನು ಫಾಲ್ ಇನ್ ಪ್ಲೇಸ್ ಆಗುತ್ತೆ, ಅಂದರೆ ಎಲ್ಲಾನು ಓಕೆ ಆಗುತ್ತೆ. ಈಗ ಒಬ್ಬ ನಿರ್ದೇಶಕರ ಇಂಟೆನ್ಷನ್ ಒಳ್ಳೆ ಪ್ಯಾಷನೇಟ್ ಸಿನಿಮಾ ಮಾಡೋದು ಅಂತ ಇದ್ರೆ ಅವ್ರು ಚೆನ್ನಾಗಿ ಬರೀತಾರೆ, ಚೆನ್ನಾಗಿ ಎಲ್ಲ ಕಾಸ್ಟಿಂಗ್ ಮಾಡ್ತಾರೆ, ಚೆನ್ನಾಗಿ ಎಲ್ಲಾನು ಚೆನ್ನಾಗಿ ಮಾಡ್ತಾರೆ. ಸೊ ಹಾಗೆ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಸೊ ಈ ಸಿನಿಮಾದಲ್ಲಿ ಒಂದು ಎಲ್ಲರೂ ಪ್ರಾಮಾಣಿಕವಾಗಿ ಅವರ ಪ್ರಯತ್ನವನ್ನು ಮಾಡಿದ್ದಾರೆ. ಒಳ್ಳೆ ಮ್ಯೂಸಿಕ್ ಇದೆ, ಒಳ್ಳೆ ಒಂದು ಎಂಟರ್ಟೈನ್ಮೆಂಟು ಇದೆ. ಅಂದರೆ ನಾವು ಸುಮ್ಮನೆ ಇಷ್ಟು ಇಮೋಷನ್ ವಿಷಯ ಹೇಳ್ತಾ ಇದೀವಿ, ಬಟ್ ಆ್ಯಕ್ಚುಲಿ ತುಂಬ ಕಾಮಿಕಲ್, ಅಂದರೆ ಕಾಮಿಡಿ ಎಲಿಮೆಂಟ್ಸ್ ಭಾಳಷ್ಟು ಇದೆ ಸಿನಿಮಾದಲ್ಲಿ. ಆ್ಯಂಡ್ ಒಳ್ಳೆ ಆ್ಯಕ್ಷನ್ ಇದೆ. ಆ್ಯಂಡ್ ಸಾಂಗ್ಸ್ ಅಂತೂ ಬ್ಯೂಟಿಫುಲ್. ಭುವನ ಗಗನ ಅಂತ ಒಂದು ಸಾಂಗ್ ಇದೆ ಇವ್ರದ್ದು. ಅದು ನಿಮಗೆ ಸಾಂಗ್ ಎಷ್ಟು ಚೆನ್ನಾಗಿದೆಯೋ ವಿಜುವಲಿ ಕೂಡ ಅಷ್ಟೇ ಚೆನ್ನಾಗಿದೆ. ಆ್ಯಂಡ್ ನೋಡಿರೋರ್ಗೆಲ್ಲರಿಗೂ ಒಂದು ಒಳ್ಳೆ ಫೀಲ್ ಸಿಗುತ್ತೆ ಅಂತ. ಯೂಶ್ವಲಿ ಇದು ಸಿನಿಮಾ ರಿಲೀಸ್ ಆದ್ಮೇಲೆ ನನ್ನ ಪ್ರಕಾರ ಆ ಸಾಂಗ್ ಹಿಟ್ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. Because ಒಂದು ಸಾಂಗ್ ಅಂದಮೇಲೆ ಎಲ್ಲಾನು ಚೆನ್ನಾಗಿದೆ ಅಂದಮೇಲೆ ಅದು ಹಿಟ್ ಆಗಲೇಬೇಕು. ಸೊ ಪ್ರಾಬ್ಲಿ ಸಿನಿಮಾ ರಿಲೀಸ್ ಆದ್ಮೇಲೆ ಜನರು ನೋಡಿದ್ಮೇಲೆ ಅದ್ರಲ್ಲಿ ಎಷ್ಟು ಇಮೋಷನ್ ಇನ್ವಾಲ್ವ್ ಆಗಿದೆ, ಸಾಂಗ್ ಅನ್ನ ಬರೀ ಸಾಂಗ್ ಅಂತ ನೋಡೋದಕ್ಕಿಂತ ಓವರ್ ಆಲ್ ಸಿನಿಮಾ ಅಂತ ನೋಡಿದಾಗ ಆ ಸಾಂಗ್ ಅಲ್ಲಿ ಎಷ್ಟು ಇಮೋಷನ್ ಇನ್ವಾಲ್ವ್ ಆಗಿದೆ ಅನ್ನೋದು ಗೊತ್ತಾಗುತ್ತೆ. ಸೊ ನನ್ನ ಪ್ರಕಾರ ಆ ಎರಡು ಸಾಂಗ್ ಹಿಟ್ ಆಗುತ್ತೆ ಅನ್ನೋದು ನನ್ನ ಅನಿಸಿಕೆ. ಆ್ಯಂಡ್ ನಮ್ಮ ಸೋಲ್ ಆಫ್ ಭುವನ ಗಗನ ಅಂತ ಒಂದು ಸಾಂಗ್ ಬಿಟ್ಟಿದ್ದೀವಿ, ಜಾವೇದ್ ಅಲಿ ಅವರು ಹಾಡಿರೋದು, ಅದು ಕೂಡ ತುಂಬಾ ಚೆನ್ನಾಗಿದೆ. ಬ್ಯಾಕ್ಗ್ರೌಂಡ್ ಸ್ಕೋರ್ ಒಂದಷ್ಟು ಸಿಚುವೇಶನ್ ಅಲ್ಲಿ ಆಕ್ಚುಲಿ ಅಂದರೆ ತುಂಬ ಫೀಲ್ ಮಾಡುತ್ತೆ. ನಾವಿಬ್ರು ದುಬೈಲಿ ಪ್ರೀಮಿಯರ್ ಶೋ ನೋಡ್ತಾ ಇದ್ದಾಗ ನಾವು ಹೇಳ್ತಾ ಇದ್ವಿ, ಕೆಲವೊಂದು ಪೋರ್ಷನ್ ಅಲ್ಲಿ ಬ್ಯಾಕ್ಗ್ರೌಂಡ್ ಸ್ಕೋರ್ ಸಖತ್ತಾಗಿ ಇನ್ವಾಲ್ವ್ ಮಾಡಿರೋದ್ರಿಂದ ಒಂದು ಒಳ್ಳೆ ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್. ಸೊ ಅದರ ಪಾರ್ಟ್ ನಾನು ಆಗಿರೋದು ನನ್ನ ಖುಷಿನೇ ಅಲ್ವಾ, ಯಾಕೆ ಯಾಕೆ ಅಂತ ಹೇಳ.
ಯಾಕೆ ಅಂತ ಹೇಳಿದ್ರೆ ಇವಾಗ ಪೃಥ್ವಿ ಅವ್ರದ್ದು ಒಂದು ಕ್ಯಾರೆಕ್ಟರ್ ನೋಡಿ ಅಥವಾ ಒಂದು ಸಿನಿಮಾ ಎಳೆ ನೋಡ್ಬಿಟ್ಟು ನಾವು ಇಷ್ಟಪಟ್ಟಿರ್ತೀವಿ. ಆ ಒಂದು ಕಾರಣಕ್ಕೋಸ್ಕರ ಕೇಳಿದ್ದು, ಯಾ ಎಳೆ ನೋಡಿ ನೀವು ಇಷ್ಟಪಟ್ರಿ ಈ ಸಿನಿಮಾದಲ್ಲಿ ನಾನು ಇರಬೇಕು ಅಂತ.
ನಿರ್ದೇಶಕರು ನಾನು ಫ್ರೆಂಡ್ಸು ಮೊದಲಿಂದ, ನಾನು ಅವ್ರ ಫಸ್ಟ್ ಸಿನಿಮಾದಲ್ಲೂ ಕೆಲಸ ಮಾಡಿದ್ದೆ. ನಾ 12 ವರ್ಷ ಪರಿಚಯ. ನನ್ನ ದಿಯಾ ಡೈರೆಕ್ಟರ್ ಅಶೋಕ್ ಸರ್ ಅವರ ತೀರಾ ಕ್ಲೋಸ್ ಫ್ರೆಂಡ್. ಅವರಿಬ್ಬರು ಜೊತೆಲಿ ಅಸಿಸ್ಟೆಂಟ್ ಡೈರೆಕ್ಟರ್, ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಜರ್ನಿ ಇತ್ತು. ಸೊ ಹಂಗಾಗಿ ಅದೆಲ್ಲ ಯಾಕೆ ಒಪ್ಕೊಂಡೆ ಅಂತ ಅಲ್ಲ, ಆಬ್ವಿಯಸ್ಲಿ ನಾನು ಹೇಳಿದೆ, ನಾನು ಪ್ರಮೋದ್ ಅವರಿದ್ದಾರೆ, ರೇಷಲ್ ಅವರಿದ್ದಾರೆ, ಒಳ್ಳೆಯ ಒಂದು ಒಳ್ಳೆ ಕ್ಯಾನ್ವಾಸ್, ಒಳ್ಳೆ ಸ್ಕ್ರಿಪ್ಟು, ಒಳ್ಳೆ ಒಳ್ಳೆ ಪ್ರೊಡ್ಯೂಸರ್. ಸೊ ಆಬ್ವಿಯಸ್ಲಿ ಆ್ಯಂಡ್ ಒಳ್ಳೆ ನನಗೆ ಚಾಲೆಂಜಿಂಗ್ ಆಗಿರುವಂತಹ ಪಾತ್ರ. ಈಗ ಯೂಶ್ವಲಿ ಆ್ಯಕ್ಟರ್ಸ್, ನಾನು ಯಾವುದೇ ಸಿನಿಮಾ ಮಾಡಿದ್ರು ನೀವು ನನ್ನ ಫಿಲ್ಮೋಗ್ರಫಿ ನೋಡಿದ್ರೆ ಅದರಲ್ಲಿ ಏನಾದರೂ ಒಂದು ಟೇಕ್ ಅವೇ ಇರಲೇಬೇಕು. ನನಗದು ತುಂಬ ಇಂಪಾರ್ಟೆಂಟ್. ನಾನು ಬರೀ ಫಾರ್ಮುಲಾ ಇರುವಂತಹ ಕಮರ್ಷಿಯಲ್ ಸಿನಿಮಾ ಮಾಡೋದೇ ಇಲ್ಲ, ಮಾಡಿಲ್ಲ, ಮುಂದೆ ಮಾಡ್ಬೋದೇನೋ ಗೊತ್ತಿಲ್ಲ, ಬಟ್ ಮಾಡಿಲ್ಲ ಇಲ್ಲಿವರೆಗೂ. ಏನಾದರೂ ಒಂದು ಟೇಕ್ ಅವೇ ಬೇಕೇ ಬೇಕು. ಈ ಸಿನಿಮಾದಲ್ಲಿ ಒಂದು ಒಳ್ಳೆಯ ಸ್ಟ್ರಾಂಗ್ ಮೆಸೇಜ್ ಆಡಿಯನ್ಸಿಗೆ ಸಿಗುತ್ತೆ ನೋಡಿದ ತಕ್ಷಣ. ಸುಮ್ಮನೆ ಬಂದ್ವಿ, ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ, ಕಾಮಿಡಿ ಇದೆ, ಆ್ಯಕ್ಷನ್ ಇದೆ, ಎಲ್ಲನೂ ಇದೆ. ಅದ್ರ ಜೊತೆ ಈ ಒಂದು ಸ್ಟ್ರಾಂಗ್ ವಿಷಯ ಹೇಳೋದಿದೆಯಲ್ಲ ಆಡಿಯನ್ಸಿಗೆ, ಅದು ಈ ಸಿನಿಮಾ ಮಾಡ್ತಾ ಇದೆ. ಸೊ ಹಾಗಾಗಿ ತುಂಬ ಖುಷಿ ಆಯಿತು ಈ ಥರ ಸಿನಿಮಾಗಳಿಗೆ ಪಾರ್ಟ್ ಆಗೋದು. ಇನ್ಫ್ಯಾಕ್ಟ್ ನಾನು ಲಕ್ಕಿ ಅಂತ ಅನ್ಕೋತೀನಿ ನನಗೆ ನಾನು.
ಈಗ ಭುವನಂ ಗಗನಂ ಅಂತ ಹೇಳಿದ್ರೆ ನೀವು ಅಂದರೆ ಪ್ರಮೋದಾಗಿ ಕ್ಯಾರೆಕ್ಟರ್ ತುಂಬ ಫ್ರಸ್ಟ್ರೇಟ್ ಆಗಿಬಿಟ್ಟಿರ್ತೀರ, ಬಟ್ ಇನ್ನೊಂದು ಕ್ಯಾರೆಕ್ಟರ್, ಅಪೋಸಿಟ್ ಕ್ಯಾರೆಕ್ಟರ್ ಬಂದು ದಿನ ಹೊಸ ಜೀವನ ಅವ್ರಿಗೆ, ದಿನ ಪ್ರತಿದಿನನೂ ಹೊಸ ಜೀವನ, ಹೊಸ ಕಲಿಕೆ, ಏನಾದರೂ ಹೊಸದು ನೋಡಬೇಕು ಅನ್ನೋ ಹಂಬಲ. ನಿಮ್ಮಿಬ್ಬರ ಒಂದು ಮಿಲನ ಆಗುತ್ತೆ, ನೀವಿಬ್ಬರು ಜೊತೆಗೆ ಸೇರ್ತೀರಿ, ಜೊತೆಗೆ ಓಡಾಡ್ತೀರಿ. ಆ ಒಂದು ಎಕ್ಸ್ಪೀರಿಯನ್ಸ್ ಹೇಳೋದಾದರೆ ನೀವು ಎಲ್ಲೆಲ್ಲಿ ಕರ್ಕೊಂಡು ಹೋದ್ರಿ, ಹೇಗೆ ನಿಮ್ಮ ಒಂದು ಜಾಲೈನ್ ಹೆಂಗೆ ಸ್ಟಾರ್ಟ್ ಆಯಿತು?
ಇಲ್ಲ, ನೀವು ಟ್ರಾವೆಲ್ ಟು ಕನ್ಯಾಕುಮಾರಿ ಇದು ನೋಡಿದ್ರೆ ಒಂದು ಮ್ಯಾಪಲ್ಲಿ ಅಲ್ಲೇ ಹೋಗಿರೋದು ನಾವು.
ಹೌದು.
ಸೊ ಅದು ಹೋಗ್ತಾ ಹೋಗ್ತಾ ಮಧ್ಯ ಮಧ್ಯೆ ಒಂದಷ್ಟು ಬ್ರೇಕ್ಗಳು, ಒಂದಷ್ಟು ಒಂದಷ್ಟು ಪೀಕ್ ಪಾಯಿಂಟ್ಸ್ಗಳಿಗೆ ಹೋಗಿದ್ದು ಅಲ್ಲೆಲ್ಲ ಶೂಟ್ ಮಾಡಿದ್ವಿ. ಕರ್ಕೊಂಡು ಹೋಗೋದು ಅಂತಲ್ಲ, ಜರ್ನಿಲಿ ಏನು ಸಿಗುತ್ತೆ ಅದು ವಿಷಯ ಆ್ಯಕ್ಚುಲಿ. ಬಟ್ ಆ ಜರ್ನಿ ನೋಡೋಕೆ ತುಂಬ ಚೆನ್ನಾಗಿದೆ. ಅಂದರೆ ಆ ಗ್ರೀನರಿ, ಆ ಒಂದು ಇನ್ನಸೆನ್ಸು, ಅವ್ರ ಪರ್ಫಾರ್ಮೆನ್ಸು, ಆ ಮ್ಯೂಸಿಕ್ಕು
ಯಾಕಂದ್ರೆ ನೀವು ಫುಲ್ ಸೀರಿಯಸ್ ಕ್ಯಾರೆಕ್ಟರ್, ಇವ್ರು ಫುಲ್ ಫನ್ ಕ್ಯಾರೆಕ್ಟರ್. ಯಾಕಂದ್ರೆ ಎರಡು ಜೊತೆಗಿದ್ದಾಗ ಹೇಗೆ ಕಾಣಿಸುತ್ತೆ ಅನ್ನೋ ಕ್ಯೂರಿಯಾಸಿಟಿ ಪ್ರೇಕ್ಷಕರಿಗೂ ಇದ್ದೇ ಇರತ್ತೆ.
ಅವ್ರು ಫುಲ್ ಅಂತ ಏನು ಹೇಳ್ತಿದ್ದೀರೋ ಅದು ಅಷ್ಟು ಸುಲಭವಾಗಿ ನಂಬೇಡಿ. ಟೀಸರ್ ನೋಡಿ, ಬೇರೆ ವಿಷಯ ಇದೆ. ಅದು ನಿಮ್ಗೆ ಸಿನಿಮಾದಲ್ಲಿ ನೋಡಿದ್ರೆ it's too too heavy and ಅದನ್ನು ಅಷ್ಟು ಚೆನ್ನಾಗಿ ಅದಾಗಿದೆ ಅದು ಸಿನಿಮಾ.
ಓಕೆ.
ಅದೇ ಅದೇ ಇದು ಈ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ರೆ ಲೇಯರ್ಸ್ ಚೆನ್ನಾಗಿರೋದ್ರಿಂದ ನೀವು ಮಾತಾಡ್ತಾ ಇರ್ಬೋದು. Because ನಾವು ನೋಡ್ಬಿಟ್ಟಿದ್ದೀವಿ, ನೀವು ನೋಡಿಲ್ಲ.
ಹಾಂ.
ನಾನು ಹೇಳ್ತಾ ಇರ್ತೀನಿ ಎಷ್ಟು ಬೇಕಾದರೂ ಆ ಥರ. ಅದು ಶೂಟ್ ಮಾಡುವಾಗ ತುಂಬ ಖುಷಿ ಆಯಿತು. ಆ್ಯಂಡ್ ಜರ್ನಿ ಪೋರ್ಷನ್ನ ಅಲ್ಲಲ್ಲೇ ಹೋಗಿ ಶೂಟ್ ಮಾಡಿದ್ವಿ, ರಿಯಲಾಗಿ ಶೂಟ್ ಮಾಡಿದ್ವಿ. ಅಲ್ಲಿ ನಂಗೆ ಭಾರಿ ಎಂಜಾಯ್ ಮಾಡಿದೆ. ಅಲ್ಲೆಲ್ಲ ಊರುಗಳು. ಫಸ್ಟು ಶುರು ಮಾಡಿದ್ದೆ ಚಿತ್ರದುರ್ಗ ಇಂದ. ಆ ಫ್ಯಾನ್ಗಳು ಕಾಣುತ್ತಲ್ಲ ನಿಮಗೆ, ಅದೆಲ್ಲ ಚಿತ್ರದುರ್ಗ. ಅದು ಚೆನ್ನಾಗಿತ್ತು. ಅಲ್ಲಿ ಸೀನ್ಗಳು ತುಂಬ ಚೆನ್ನಾಗಿದೆ. ಅಂದರೆ ಏನೇ ಮಾಡಿದ್ರು ಕೂಡ, ಎಷ್ಟೇ ದೊಡ್ಡ ಕ್ಯಾಮ್ರಾ, ಅದು ಜನ ನೂರಾರು ಜನ ಎಲ್ಲ ಇದ್ದರೂ ಕೂಡ ಒಳಗಡೆ ಒಂದು ಎಮೋಷನ್ ಇಲ್ದಿವರೆ ಸೀನಲ್ಲಿ ಎಲ್ಲ ವೇಸ್ಟು ನನ್ನ ಪ್ರಕಾರ. ಸೊ ಆ ಎಮೋಷನ್ ಇಟ್ಕೊಂಡು ಈ ಲಾರ್ಜ್ನೆಸ್ ಇಟ್ಟಿರೋದಕ್ಕೆ ಇದು ತುಂಬ ದೊಡ್ಡ ಸಿನಿಮಾ ಆಗಿ ಕಾಣಿಸ್ತಿದೆ ನನ್ನ ಕಣ್ಣಿಗೆ. ಸೊ ಆಡಿಯನ್ಸ್ಗೂ ಅದು ಕಾಣಿಸುತ್ತೆ ಅಂತ.
ಹಾಗಾದ್ರೆ ಪ್ರೇಕ್ಷಕರನ್ನ ಹೆಚ್ಚು ಅಳ್ಸೋದು ಯಾರು ನಿಮ್ಮ ಇಷ್ಟು ಜನದಲ್ಲಿ?
ಸಿನಿಮಾ ಸಿನಿಮಾ ಸಿನಿಮಾ
ಪ್ರೇಕ್ಷಕರನ್ನ ಅಳ್ಸೋದು ಸಿನಿಮಾ ಹೌದು, ಕ್ಯಾರೆಕ್ಟರ್ ಅಲ್ಲಿ ಯಾರು ಅಂತ?
ಸಿನಿಮಾ ಮತ್ತು ಮ್ಯೂಸಿಕ್.
ಅಲ್ಲ, ಎಲ್ಲ ನಾನು ಹೇಳಿದ್ನಲ್ಲ, ಎಲ್ಲಾ ಕ್ಯಾರೆಕ್ಟರ್ಗೆ ಅದರದೇ ಆದ ರೆಪ್ರೆಸೆಂಟೇಷನ್ ಇದೆ. ರೇಷಲ್ ಅವರ ಪಾತ್ರ 100% ತುಂಬಾ ಜನರಿಗೆ ಕನೆಕ್ಟ್ ಆಗುತ್ತೆ. ಸೊ ಅವರಲ್ಲಿರುವಂತಹ ಕೆಲವೊಂದು ಸನ್ನಿವೇಶಗಳು 100% ಇಮೋಷನಲ್ ಮಾಡುತ್ತೆ. ಪ್ರಮೋದ್ ಅವ್ರ ಪಾತ್ರ ಕೂಡ ಹಾಗೆ, ನನ್ನ ಪಾತ್ರ ಕೂಡ ಹಾಗೆ, ನನ್ನ ತಂದೆ ಪಾತ್ರ ಆಗಿರಲಿ. ಇದರಲ್ಲಿ ತಾಯಿ ಮಗ ಸೆಂಟಿಮೆಂಟ್ ಅನ್ನ ನಾನು ನನ್ನ ಪ್ರಕಾರ ಬೇರೆ ಯಾವ ಸಿನಿಮಾದಲ್ಲೂ ಈ ತರ ಟ್ರೈ ಮಾಡಿಲ್ಲ. It is a very unique way.
okay.
ಅದು ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಅನ್ಸುತ್ತೆ, ಅಯ್ಯೋ ಹಿಂಗೂ ಮಾಡ್ಬೋದಲ್ಲ ಅಂತ. ಅದೊಂದು ತುಂಬಾ ಚೆನ್ನಾಗಿ ಇದರಲ್ಲಿ ವರ್ಕೌಟ್ ಆಗಿದೆ. ಅಂಡ್ ಅದು ಆಕ್ಚುಲಿ ಅಂದ್ರೆ ನೀವು ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ. ಯೂಶಲಿ ತಾಯಿ ಮಗ ಸೆಂಟಿಮೆಂಟ್ ಅಂದ್ರೆ ಅದನ್ನ ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ ಇಲ್ಲಿ.
ಒಂದು ಸ್ಪೆಷಾಲಿಟಿ ನೋಡಿ, ಅವ್ರ ಬಾಯಿ ಬರ್ತಿದೆಯಲ್ಲ, ಎಷ್ಟೊಂದು ಸ್ಪೆಷಾಲಿಟೀಸ್ ಇದೆ ನೋಡಿ, ಎಲ್ಲ ಹೊಸದಿದೆ.
ಹೌದು, ಎಲ್ಲ ಹೊಸ ಹೊಸ ವಿಚಾರಗಳು ಸಿಗ್ತಾ ಇದೆ.
ಆ ಲವ್, ಎಮೋಷನ್, ಫ್ಯಾಮಿಲಿ ಡ್ರಾಮಾನೇ ಅದರಲ್ಲಿ ಹೊಸ ಸೀನ್ ಬರೋದಿದೆಯಲ್ಲ, ಅದನ್ನು ಹೊಸ ಸೀನ್ಗಳು ನಮಗೆ ಕನೆಕ್ಟ್ ಆಗ್ತಿದೆ.
ಹಾ.
ಏ ಮಜಾ ಇದೆಯಲ್ಲ ಇದು, ಅದು ಆಗಬೇಕಾಗಿತ್ತು, ಅದು ಈ ಸಿನಿಮಾದಲ್ಲಿ ಆಗಿದೆ.
ನೀವು ಕ್ಲೈಮ್ಯಾಕ್ಸ್ ಬಗ್ಗೆ ತುಂಬ ಹೇಳ್ತಿದ್ರಿ. ಕ್ಲೈಮ್ಯಾಕ್ಸ್ ಶೂಟ್ ಮಾಡ್ಬೇಕಾದ್ರೆ ನೀವು ಅಲ್ಲಿ ಎಷ್ಟು ಎಮೋಷನ್ ಆದ್ರಿ ಮತ್ತು ಆ ಕ್ಲೈಮ್ಯಾಕ್ಸ್ ಸೀನ್ಗೆ ಏನೇನು ವರ್ಕ್ ಮಾಡಿದಿರಾ?
ಹಾಂ, ಅದು ಹೆಂಗೆ ಹೇಳೋದು ನಿಮಗೆ, ಕ್ಲೈಮ್ಯಾಕ್ಸ್ ಓಕೆ, ನಂದು ಅವ್ರದ್ದು ಒಂದು ಕ್ಲೈಮ್ಯಾಕ್ಸ್, ನಂದು ಇವ್ರದ್ದು ಒಂದು ಕ್ಲೈಮ್ಯಾಕ್ಸ್, ನಂದು ಅವ್ರದ್ದು ಆ ಥರ ತುಂಬ ಬೇರೆ ಬೇರೆ ಕಡೆ ಇದೆ. ಸೊ ನಂದು ಪೃಥ್ವಿದು ಮಾಡುವಾಗ ರಿಯಲ್ಲಿ ಒಂಥರ ಎಮೋಷನಲ್, because ಅವ್ರು ಪರ್ಫಾರ್ಮ್ ಮಾಡ್ತಿದ್ದು ನೋಡಿ, ಅವ್ರು ನಾನು ಆಲ್ರೆಡಿ ಜರ್ನಿ ನೋಡಿದ್ರಿಂದ ಆ ಕ್ಯಾರೆಕ್ಟರ್ ಹತ್ರ ನಮ್ಗೆ ಅಳು ಬರ್ತಾ ಇರುತ್ತೆ. ಈ ಯಾವಾಗಲೂ ಹಂಗಾಗುತ್ತೆ, ಇನ್ನೋಸೆನ್ಸ್ ಇರೋರು ಹತ್ರ ಎಂಥವ್ರಿಗೂ ಅಳು ಬರುತ್ತದು. ಅದು ಪ್ರೀಮಿಯರ್ ಪದ್ಮಿನಿ ನಾನು ಟ್ರೈ ಮಾಡಿದ್ದೆ ಅದನ್ನು.
ಹೌದು.
ಸೊ ಅದನ್ನು ಪೃಥ್ವಿ ಅದರಲ್ಲಿ ಅದು normal character actually, but Prithvi ಇದರಲ್ಲಿ ಬೇರೆ ಸ್ಪೆಷಲಿ ಏಬಲ್ಡ್ ಕ್ಯಾರೆಕ್ಟ್ರಲ್ಲಿ ಏನೋ ಒಂದು ಅವ್ರೇನೋ ಬೇರೆ ಮಾಡ್ಕೊಂಡಿದ್ದಾರೆ, ಅದನ್ನ ನೀವು ಸ್ಕ್ರೀನ್ ಮೇಲೆ ನೋಡಬೇಕು. Because
ಎಲ್ಲಿ ಹೇಳ್ಬಿಟ್ರೆ ಆ ಸಿನಿಮಾ ಕತೆ ಬಿಟ್ಬಿಡುತ್ತೆ ಅಂತ ಹೇಳಿ.
ನಾನು ಎದುರುಗಡೆ ಆ್ಯಕ್ಟ್ ಮಾಡ್ತಿದ್ದೆ, ನನಗೆ ಎಮೋಷನಲ್ ಆಯಿತು. ಆಮೇಲೆ ನನ್ನ ಮತ್ತು ತಂದೆ ಸೀನ್, ಅಪ್ಪ ಸೀನ್ ಜೊತೆ ಅಚ್ಯುತ್ ರಾವ್ ಸರ್ ಅವ್ರ ಜೊತೆ ನಂಗೆ ಫಸ್ಟ್ ಸಿನಿಮಾಯಿಂದನೂ ಒಂದು ಕನೆಕ್ಷನ್ನು, ಅವ್ರದ್ದು ಜೊತೆ ಒಂದು ಸೀನಲ್ಲಿ ಹಂಗೆ ಆಯ್ತು ನನಗೆ.
ಹೌದು, ಅಚ್ಯುತ್ ಅವ್ರ ಜೊತೆ.
ಲೈಕ್ ಗ್ಲಿಸರಿನ್ನೇ ಏನು ಇರಲ್ಲ, ಹಂಗೆ ಅವ್ರು ಮಾತಾಡ್ತಿದ್ರೆ ನಂಗೆ I feel ಕಣ್ ತುಂಬ್ಕೊಳ್ಳೋದು, ಅಂದರೆ ರಿಯಲ್ ಅನ್ನಿಸೋ ಫೀಲ್ ಇದೆಯಲ್ಲ, ಅದು ಎಲ್ಲ ಕಡೆ ವರ್ಕ್ ಆಗಿದೆ, ಅದು ಆಡಿಯನ್ಸ್ಗೂ ವರ್ಕ್ ಆಗುತ್ತೆ ಅಂತ. ಸೊ ಹಂಗಾಗಿ ಯಾರು ಜಾಸ್ತಿ ಯಾರು ಕಡಿಮೆ ಅದಕ್ಕಿಂತ ಇಡೀ ಸಿನಿಮಾ ಮತ್ತು ನಮ್ಮ ಸ್ಕ್ರಿಪ್ಟ್ ಇದೆಯಲ್ಲ ಅದಕ್ಕೆ ಎಲ್ಲರೂ ಫುಲ್ ಮಾರ್ಕ್ಸ್ ಕೊಡ್ತಾರೆ ಅಂತ ಇತ್ತೀಚೆಗೆ ಬಂದಿಲ್ಲದೆ ಇರೋದ್ರಿಂದ, ಅಂದರೆ ಜೆನ್ಯೂನಿಟಿ ಕಾಣುತ್ತೆ ಸ್ಕ್ರಿಪ್ಟಲ್ಲಿ. ಆ್ಯಕ್ಚುಲಿ ಈಗ ನೀವು ಕೇಳಿದ್ರಿ ಅಂತ ಹೇಳಬೇಕು, ಪೃಥ್ವಿನೇ ಜಾಸ್ತಿ ಆ ವಿಷಯದಲ್ಲಿ ತುಂಬ ಅಳಿಸ್ತಾನೆ.
ತುಂಬಿ ಅವರು ಪೃಥ್ವಿ ಸರ್ ಹಾಗಾದ್ರೆ ಅಳಿಸ್ತಾರೆ ಅಂತ ಹೇಳಿ ಅವಾಗಿಂದ ಕಾಮಿಡಿ ಅಂತಿದ್ದೆ, ಕಾಮಿಡಿ ಅಲ್ಲ ಸೀರಿಯಸ್ ಕ್ಯಾರೆಕ್ಟರ್ ಹಂಗಾದ್ರೆ ಇಡೀ ಸಿನಿಮಾದಲ್ಲಿ.
ನಮ್ದು ಇನ್ನೊಂದು ವಾರಕ್ಕೆ ರಿಲೀಸ್ ಆಗುತ್ತೆ ಅಂತ ಇಷ್ಟೆಲ್ಲ ಹೇಳ್ತಿರೋದಿಲ್ಲ, ಹೇಳ್ತಿರ್ಲಿಲ್ಲ ನಾವು, ಇನ್ನೇನು ಬರುತ್ತಲ್ಲ ಬಿಡು ಅಂತ.
ಓಕೆ ಸರ್, ಓವರ್ ಆಲ್ ಇನ್ನು ಕೆಲವೇ ದಿನಗಳು ಪ್ರೇಮಿಗಳ ದಿನಾಚರಣೆಯಂದು ಒಂದು ನವಿರಾದ ಎರಡು ಪ್ರೇಮ ಕಥೆಗಳು ಬರ್ತಾ ಇದೆ. ಎರಡಲ್ಲ, ನೀವು ಹೇಳಿರೋ ಪ್ರಕಾರ ಮೂರು ಪ್ರೇಮ ಕಥೆಗಳು, ಮೂರು ಪ್ರೇಮ ಕಥೆಗಳು ಬರ್ತಾ ಇದೆ.
ಇದು ಹೊಸ ಪಾಯಿಂಟ್.
ಈ ಒಂದು ಪ್ರೇಮ ಕಥೆಗೆ ಹ್ಯೂಜ್ ರೆಸ್ಪಾನ್ಸ್ ಸಿಗಲಿ. ನೀವು ಹೇಳ್ದಂಗೆ ಫೆಬ್ರವರಿ ಅನ್ನೋದು ನಿಮಗೆ ಒಂದು ಸ್ಪೆಷಲ್ ಒಂದು ಮಂತ್, ಈಗ ಒಂದು ಸ್ಪೆಷಲ್ ಮಂತ್ ಹೀಗೆ ಕಂಟಿನ್ಯೂ ಆಗ್ತಾ ಇರಲಿ ಅಂತ ಆಶಿಸ್ತೀವಿ sir. All the very best.
Thank you so much. Thank you, thank you.
ನಮ್ಮ ಸಿನಿಮಾ ಭುವನಂ ಗಗನಂ
ಇದೇ Feb-14ಗೆ.
ರಾಜ್,
ನಿಮ್ಮ ಹತ್ರದ ಚಿತ್ರಮಂದಿರದಲ್ಲಿ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ನೋಡಿ.
ದಯವಿಟ್ಟು ಎಲ್ಲರೂ ನೋಡಿ.
Thank you.
Thank you.
ಇದೇ Feb-14 ಅಂದರೆ ಪ್ರೇಮಿಗಳ ದಿನದಂದು ಭುವನಂ ಗಗನಂ ಅನ್ನೋ ವಿಶೇಷವಾದಂತಹ ಒಂದು ನವಿರಾದ ಪ್ರೇಮಕತೆ ನಿಮ್ಮ ಮುಂದೆ ಬರ್ತಿದೆ. ಎಲ್ಲರೂ ಮಿಸ್ ಮಾಡದೆ ಥಿಯೇಟರ್ಗೆ ಹೋಗಿ ನೋಡಿ ಅಂತ ಹೇಳ್ತಾ ಮತ್ತಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂಗಾಗಿ ನೋಡ್ತಾ ಇರಿ ಮೀಡಿಯಾ ಬಜಾರ್. ನಾನು ಮಮತಾಶ್ರೀ ಐನಾಪುರ್.